ದೀಪದ ಬುಡದಲ್ಲೇ ಕತ್ತಲು ಎಂಬಂತೆ ಜೋಯಿಡಾ ತಾಲೂಕಿನಲ್ಲಿ ವಿದ್ಯುತ್ ಉತ್ಪಾದನೆಯಾದರೂ ಇಲ್ಲಿನ ಮೂಲ ಜನರಿಗೆ ಮಾತ್ರ ವಿದ್ಯುತ್ ಸಿಗದಂತಾಗಿದೆ. ಹೌದು, ವಿದ್ಯುತ್ ಸೌಲಭ್ಯ ವಂಚಿತ ವೃದ್ಧ ದಂಪತಿ ಜೊಯ್ಡಾದ ಹೆಸ್ಕಾಂ ಕಚೇರಿಯ ಎದುರು ಬೆಳ್ಳಂಬೆಳಗ್ಗೆ ಬಂದು ವಿದ್ಯುತ್ಗಾಗಿ ಅಧಿಕಾರಿಗಳ ಬಳಿ ಅಂಗಲಾಚಿದ್ರು. ಆ ದಂಪತಿಯು ವಿನಮ್ರವಾಗಿ ಬೇಡಿಕೊಳ್ಳುತ್ತಿರುವುದನ್ನು ನೋಡಿದ್ರೆ ಎಂತವರಿಗೂ ಮನಸ್ಸು ಚುರ್ರೆನ್ನುತ್ತದೆ. ಜೋಯಿಡಾ ತಾಲೂಕಿನ ಉಳವಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಿದ್ದೊಲ್ಲಿ ಗ್ರಾಮದ ನಾರಾಯಣ ಪರೋ ವೆಳಿಪ್ ಮತ್ತು ಆನಂದಿ ವೆಳಪ್ ದಂಪತಿಗಳು ತಮಗೆ ವಿದ್ಯುತ್ ಇಲ್ಲ ಎಂದು ಇಲಾಖೆಗೆ ಹತ್ತು ಹಲವು ಬಾರಿ ಹೇಳಿಕೊಂಡ್ರು. ವಿದ್ಯುತ್ ನೀಡುವಲ್ಲಿ ಸರ್ಕಾರ ವಿಫಲವಾಗಿದೆ. ಇಲ್ಲಿನ ಅಧಿಕಾರಿಗಳು, ಜನ ಪ್ರತಿನಿಧಿಗಳು, ಮುಖಂಡರು ಇಂತಹ ಗಂಭೀರ ಸಮಸ್ಯೆಗಳ ಬಗ್ಗೆ ಕ್ಯಾರೆ ಮಾಡದೇ ಇರುವುದು ಇಲ್ಲಿನ ಆಡಳಿತ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಗಣೇಶ ಗುಡಿಯಲ್ಲಿ ವಿದ್ಯುತ್ ಉತ್ಪಾದನೆಯಾಗಿ ರಾಜ್ಯ ಹೊರರಾಜ್ಯಕ್ಕೆ ವಿದ್ಯುತ್ ಪೂರೈಕೆ ಆಗುತ್ತಿದೆ. ಆದರೆ ದೀಪದ ಬುಡದಲ್ಲಿಯೇ ಕತ್ತಲು ಎಂಬ ಹಾಗೆ ಜೋಯಿಡಾ ತಾಲೂಕಿನ ಹಲವಾರು ಹಳ್ಳಿಗಳಿಗೆ ಇವರಿಗೆ ವಿದ್ಯುತ್ ಇಲ್ಲದೆ ಇರುವುದು ಹಾಸ್ಯಾಸ್ಪದವಾಗಿದೆ. ನಮ್ಮಲ್ಲಿ ವಿದ್ಯುತ್ ಉತ್ಪಾದನೆಯಾದರೂ ನಮ್ಮ ಜನಕ್ಕೆ ವಿದ್ಯುತ್ ನೀಡಲು ಏನು ತಾಡೆ? ನಮ್ಮಲ್ಲಿ ಹೊಸ ಹೋಮ್ ಸ್ಟೇ ರೆಸಾರ್ಟ್ ಆದ್ರೆ ಕೂಡಲೇ ವಿದ್ಯುತ್ ನೀಡಲಾಗುತ್ತದೆ. ರಾಜಕೀಯ ವ್ಯಕ್ತಿಗಳ ಬಂಟರಿಗೆ ಎಂತ ಕಾಡಿನಲ್ಲಿ ಮನೆ ಇದ್ರೂ ವಿದ್ಯುತ್ ನೀಡಲಾಗುತ್ತದೆ. ಆದರೆ ಬಡ ಜನರಿಗೆ ವಿದ್ಯುತ್ ನೀಡಬೇಕಾದ್ರೆ ಮುಂದಾಮಾಗಿ ಅರಣ್ಯ ಇಲಾಖೆ ತಕರಾರು, ಹೆಸ್ಕಾಂ ಇಲಾಖೆಯಲ್ಲಿ ಕಾಗದ ಪತ್ರವೇ ಮುಂದೆ ಸಾಗದಂತಾಗುತ್ತದೆ. ಇದು ಜೋಯಿಡಾ ತಾಲೂಕಿನ ಪರಿಸ್ಥಿತಿ. ಅರಣ್ಯ ಮತ್ತು ಹೆಸ್ಕಾಂ ಪರಸ್ಪರ ಆರೋಪ. ಹೆಸ್ಕಾಂ ಇಲಾಖೆ ಕೇಳಿದ್ರೆ ಅರಣ್ಯ ನಮಗೆ ವಿದ್ಯುತ್ ನೀಡಲು ಅನುಮತಿ ನೀಡುವುದಿಲ್ಲ ಎನ್ನುತ್ತಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಕೇಳಿದ್ರೆ ಹೆಸ್ಕಾಂ ಇಲಾಖೆ ಅಧಿಕಾರಿಗಳು ನಮಗೆ ಯಾವುದೇ ಅರ್ಜಿ ನೀಡಿಲ್ಲ ಎನ್ನುತ್ತಾರೆ. ಹೀಗಾಗಿ ಇಲ್ಲಿನ ಬಡಜನರು ಅರಣ್ಯ ಇಲಾಖೆ ಮತ್ತು ಹೆಸ್ಕಾಂ ಇಲಾಖೆಗಳ ಕಚೇರಿ ಸುತ್ತಿ ಸುತ್ತಿ ಮೂರು ಚಪ್ಪಲ್ ಹರಿದಿದೆ ಎನ್ನುತ್ತಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎಲ್ಲ ಮನೆಗಳಿಗೆ ವಿದ್ಯುತ್ ನೀಡಬೇಕು ಎಂದು ಹೇಳುತ್ತಲೇ ಬಂದಿದೆ ವಿನಃ ವಿದ್ಯುತ್ ಪೂರೈಕೆ ಮಾಡುವಲ್ಲಿ ಹಿಂದೆ ಬಿದ್ದಿದೆ. ಅಲ್ಲದೆ ಜೋಯಿಡಾ ತಾಲೂಕಿನ ಹಲವು ಗ್ರಾಮ ಪಂಚಾಯತ್ಗಳಲ್ಲಿ ಎಲ್ಲ ಮನೆಗಳಿಗೆ ವಿದ್ಯುತ್ ನೀಡಲಾಗಿದೆ ಎಂಬ ಪ್ರಧಾನ ಮಂತ್ರಿಗಳ ಬೋರ್ಡ್ ಹಾಕಿ ವಿದ್ಯುತ್ ಇದೆ ಎಂದು ಬಿಂಬಿಸಲಾಗಿದ್ದು, ವಿದ್ಯುತ್ ಮಾತ್ರ ಪೂರೈಕೆ ಆಗಿಲ್ಲ. ಇಲ್ಲಿನ ಅಧಿಕಾರಿಗಳು ಎಲ್ಲಾ ಕಡೆ ವಿದ್ಯುತ್ ನೀಡಲಾಗಿದೆ ಎಂದು ಸರ್ಕಾರಕ್ಕೆ ಸುಳ್ಳು ಮಾಹಿತಿ ನೀಡಿದ್ದಾರೆಯೇ ಎಂಬ ವರದಿ ಬಗ್ಗೆ ತನಿಖೆ ಮಾಡಬೇಕಿದೆ. ಅದೇನೇ ಇರಲಿ, ಐವತ್ತು ವರ್ಷಗಳಿಂದ ಇಲ್ಲಿಯೇ ವಾಸವಾಗಿರುವ ಜನರಿಗೆ ಮೂಲ ಸೌಕರ್ಯ ನೀಡದೇ ಇದ್ರೂ ಕೊನೆಯ ಪಕ್ಷ ವಿದ್ಯುತ್ ಆದರೂ ನೀಡಲಿ ಎನ್ನುವುದು ಈ ಭಾಗದ ಜನರ ಬೇಡಿಕೆಯಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಅಮರಾಕ್ಷರ ಎಸಿಎಫ್ ಅಣಶಿ ಹೆಸ್ಕಾಂ ಅವರು, ನಮಗೆ ಅಧಿಕೃತವಾಗಿ ಪತ್ರ ಕಳುಹಿಸಲಿ, ನಮ್ಮಿಂದ ಯಾವುದೇ ಕೆಲಸ ನಿಂತಿಲ್ಲ, ಬಡವರಿಗೆ ತೊಂದರೆ ಕೊಡುವ ಉದ್ದೇಶ ನಮ್ಮದಲ್ಲ ಎಂದು ತಿಳಿಸಿದರು. ಇನ್ನು ದೀಪಕ್ ನಾಯ್ಕ್ ಹೆಸ್ಕಾಂ ಎಇ ದಾಂಡೇಲಿಯವರು, ನಾವು ಜನತೆಗೆ ವಿದ್ಯುತ್ ನೀಡದೇ ಇದ್ದವರು ಅರಣ್ಯ ಇಲಾಖೆ ಅನುಮತಿ ಸಿಕ್ಕಲ್ಲಿ ನಾವು ವಿದ್ಯುತ್ ಸಂಪರ್ಕ ನೀಡುತ್ತೇವೆ, ಅರಣ್ಯ ಇಲಾಖೆಯಿಂದಲೇ ಸಮಸ್ಯೆ ಆಗಿದೆ ಎಂದು ಪ್ರತಿಕ್ರಿಯಿಸಿದರು. Canara Plus News, Joida.